Hi, welcome back. ಹಾಗೆ ಈ ವಿಡಿಯೋದಲ್ಲಿ ನಾನೊಂದು travelvlog, ಅಂದರೆ ಒಂದು ಕಡೆ ಹೋಗಿರೋದು, ಹಾಗೆ ಒಂದು ರೆಸಿಪಿ, ಬಿಸ್ಕೆಟ್ ರೆಸಿಪಿಯನ್ನು ನಾನಿಲ್ಲಿ ಶೇರ್ ಮಾಡಿದ್ದೇನೆ. ಇದು ಹುಣಸೆ ಹುಳಿ. ಇಲ್ಲಿ ನಮ್ಮನೆ ಹತ್ರ ಒಂದು ಮರದಲ್ಲಿ ತುಂಬ ಇತ್ತು. ಇಲ್ಲಿ ಒಬ್ಬರು ಕೊಯ್ದು ಕೊಟ್ಟರು ನಮಗೆ. ಅದನ್ನು ಸಿಪ್ಪೆ ತೆಗೆದು ಒಣಗಿಸಿ ಅದರ ನರಂಬು ಅಂದರೆ ಅದರ ಎಳೆ ಎಲ್ಲ ತೆಗೆದು ಬೀಜ ತೆಗೆದು, ಕೆಲಸ ಜಾಸ್ತಿ ಹುಣಸೆ ಹುಳಿಯ ಕೆಲಸ ಎಷ್ಟು ಸಿಕ್ಕಿದರೆ ಜಾಸ್ತಿ ನೋಡಿ, ಅದರ ಕೆಲಸ ಜಾಸ್ತಿ ಇರುತ್ತೆ. ನಾನೇನು ಜಾಸ್ತಿ ಮಾಡಲಿಲ್ಲ, ಯಾಕಂದರೆ ಮಗ ಅಷ್ಟು ಕೇಳೋದಿಲ್ಲ ಅಲ್ಲ. ಹಾಗೆ ಅದನ್ನು ಉಂಡೆ ಮಾಡಿ, ಬೀಜ ಎಲ್ಲ ತೆಗೆದು ಉಂಡೆ ಮಾಡಿ ಉಪ್ಪು ಹಾಕಿಡ್ಬೇಕು. ಅದಾದಮೇಲೆ ಇದು ನಾವು ಹೋಗುವಾಗ ಟ್ರಾವೆಲ್ ಮಾಡ್ತಾ ಇರುವಾಗ ಪ ಪಡುಕೋಣೆ ಮತ್ತು ದ್ರಾವಿಡ್, ರಾಹುಲ್ ದ್ರಾವಿಡ್ ಅವ್ರದ್ದು ಅವ್ರದ್ದು ಹೆಸರಿನಲ್ಲಿರುವಂಥ ಅವರ ಕಡೆಯಿಂದ ಒಂದು ಗ್ರೌಂಡ್ ಅದು. ಅಲ್ಲಿ ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ. ಆ ಥರ ಇನ್ಸ್ಟಿಟ್ಯೂಷನ್ ಥರ ಇದೆ ನೋಡಿ, ಅಲ್ಲಿ ನೋಡಿದ್ರಲ್ಲ. ನಾವು ಇಲ್ಲಿ ಇವತ್ತು ಹೋಗ್ತಾ ಇದ್ದಿದ್ದು ಎಲ್ಲಿಗೆ ಅಂತ ನಿಮಗೆ ಅಲ್ಲಿ ರೀಚ್ ಆದಾಗ ನಾನು ನಿಮಗೆ ಆ ಪ್ಲೇಸಿದ್ದು ಒಂದಷ್ಟು ಏನು ಇದನ್ನು ಕೊಡ್ತೇನೆ, ಅಂದರೆ ನನಗೆ ತಿಳಿದ ಮಟ್ಟಿಗೆ ಕೊಡ್ತೇನೆ. ಯಾಕೆಂದರೆ ತುಂಬ ನನಗೆ ಅಂದರೆ ಗೂಗಲ್ ನೋಡಿನೇ ಎಲ್ಲರೂ ಎಲ್ಲ ಜಾಗದ ಬಗ್ಗೆ ಕೂಡ ವಿವರಣೆ ಕೊಡೋದಲ್ವ. ಹಾಗಾಗಿ ಒಂದೊಂದು ಜಾಗದ್ದು ಒಂದೊಂದು ಥರದ ವಿವರಣೆ. ಇದು ನೋಡಿ ಎಷ್ಟು ಕಲ್ಲಿನ ಕೋರೆ, ಅದರ ಒಳಗೆ ಹೇಗೆ ಕೆತ್ತಿರ್ಬೋದು, ಅದರ ಒಳಗೆ ಹೇಗೆಲ್ಲ ರೋಡ್ಗಳನ್ನು ಮಾಡಿರ್ಬೋದು ಅಂತ ಹೇಳಿ. ಅಂತ ಹಾಗೆ ಈಗ ನಾನು ತುಂಬ ಅಂದರೆ ಇದು ಮಾಡೋದಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದದ್ದು ಅಂತ ಹೇಳ್ತೇನೆ. ನಾವು ಹೋಗ್ತಾ ಇದ್ದದ್ದು ಚಿಕ್ಕಬಳ್ಳಾಪುರ ಆದಿಯೋಗಿ ಸ್ಟ್ಯಾಚ್ಯೂ ಹತ್ರ. ಅಲ್ಲಿ ತಲುಪಿ ತಲುಪಿದೆವು ಆಲ್ಮೋಸ್ಟ್. ಕಾರ್ ಪಾರ್ಕ್ ಮಾಡಿ ನೋಡಿ ಎದುರುಗಡೆ ಒಂದು ತ್ರಿಶೂಲ ಎಲ್ಲ ಇದೆ. ಅಲ್ಲಿ ನನಗೆ ಸಣ್ಣ ಮಗು ಆಗಿರೋದ್ರಿಂದ ಅಲ್ಲಿ ಫೀಡಿಂಗ್ ರೂಮ್ ಎಲ್ಲ ಇತ್ತು. ಅಲ್ಲಿ ಎದುರುಗಡೆ ಎಲ್ಲ ಹೋಗಿಬಿಟ್ಟು ಮತ್ತೆ ನಾವು ನೋಡಿ ಅಲ್ಲಿ ಆದಿಯೋಗಿಯ ಸ್ಟ್ಯಾಚ್ಯೂ ಹತ್ರ ಬಂದಿದ್ದೇವೆ. ಬಿಸಿಲಿತ್ತು, ನಾವು ಬೇಗ ಆರು ಗಂಟೆಗೆ ಹೊರಡುವ ಅಂತ ಹೇಳಿದರೆ ನಮಗೆ ಇಲ್ಲಿ ನಮಗೆ ತಾತ ಒಬ್ರು ಹಾಲು ತಂದು ಕೊಡ್ತಾರೆ, ಅದನ್ನು ಒಳಗಿಟ್ಟು ಆಮೇಲೆ ಹೋಗಬೇಕಿತ್ತು. ಹಾಗಾಗಿ ಒಂದು ಹೊರಡುವಾಗ ಒಂದು ಏಳುವರೆ ಆಗಿತ್ತು. ಅಲ್ಲಿ ತಲುಪುವಾಗ ಸ್ವಲ್ಪ ಇವಾಗ ಬೇಸಿಗೆ ಆದ್ದರಿಂದ ಬಿಸಿಲು ಕೂಡ ಜಾಸ್ತಿ ಇರ್ತದೆ. ಇದು ನೂರ ಹನ್ನೆರಡು ಅಡಿ ಎತ್ತರದ ಒಂದು ಶಿವನ ಇದು ಎಂತ ಸ್ಟ್ಯಾಚ್ಯೂ. ನೋಡಿ ನಾನು ಹೋಗ್ತಾ ಇದ್ದೇನೆ ನೋಡಿ ಅಲ್ಲಿ. ನಾನು ಎತ್ತಿಕೊಂಡು ಮಗನನ್ನು ಎತ್ತಿಕೊಂಡು ಹೋಗ್ತಾ ಇದ್ದೆ. ಹಸ್ಬೆಂಡ್ ಹತ್ರ ವೀಡಿಯೋ ಮಾಡಲಿಕ್ಕೆ ಹೇಳಿದೆ ಒಂದು ಸ್ವಲ್ಪ, ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಬಿಸಿಲು ಕೂಡ ಇತ್ತು ಅಲ್ಲಿ. ಮತ್ತು ಒಂದು ರೂಮಲ್ಲಿ ಕೂತಿದ್ದೆ ನಾನು, ಯಾಕಂದರೆ ತುಂಬ ಬಿಸಿಲಿಗೆ ಓಡಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಅಲ್ಲಿ ಶಿವನ ಇದು ಇದೆ ಎದುರುಗಡೆ ತ್ರಿಶೂಲ ಒಂದು ಎತ್ತರಕ್ಕೆ ಹಾಕಿದ್ದಾರೆ, ನಾನು ನಿಮಗೆ ಹಾಕಿದೆ ಆವಾಗಲೇ. ಹಾಗೆ ಅಲ್ಲಿ ಶಿವನ ಆದಿಯೋಗಿಯ ಒಂದು ನಮಗೆ ಒಂದು ಮೂರ್ತಿ ಅಂದರೆ ಚಿಕ್ಕದೊಂದು ಪ್ರತಿಮೆ ಬೇಕು ಅಂತ ಹೇಳಿದರೆ ಅಲ್ಲಿ ಅಂಗಡಿ ಇತ್ತು. ಹಾಗೆ ಮತ್ತಲ್ಲಿ ಕ್ಯಾಂಟೀನ್ ಇದೆ, ಹಾಗೆ ನರ್ಸರಿ ಕೂಡ ಇದೆ. ಬೇರೆ ಬೇರೆ ತರಹದ ಗಿಡಗಳು ಕೂಡ ಸಿಗ್ತದೆ ನಮಗಲ್ಲಿ, ಬೇಕಾದಂತಹ ಗಿಡಗಳು ಕೂಡ ಸಿಗ್ತದೆ ನೋಡಿ. ಹೀಗೆ ಇಷ್ಟು ಎತ್ತರವಾಗಿ ಇದೆ. ಅದರ ಮೇಲ್ಗಡೆ ಹತ್ತಲಿಕ್ಕೆ ಬಿಡ್ತಾರೆ, ಸ್ಟೆಪ್ ಹತ್ತಿ ಹೋಗ್ಬೋದು, ಆದರೆ ಅದನ್ನು ಮುಟ್ಟುವಷ್ಟು ಅದಲ್ಲ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ ಆ ಶಿವನ ಆದಿಯೋಗಿ ಶಿವನ ಸ್ಟ್ಯಾಚ್ಯೂ ಅಂದರೆ ವಿಗ್ರಹದಲ್ಲಿ ಏನೋ ರುದ್ರಾಕ್ಷಿ ಇದೆ, ಸಣ್ಣ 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 ರುದ್ರಾಕ್ಷಿ ಆಯಿತಾ.
ತುಂಬ ರುದ್ರಾಕ್ಷಿ ಕಾಯಿಗಳಿದೆ, ಭಾರಿ ಚಂದ ಕಾಣ್ತದೆ ನೋಡಲಿಕ್ಕೆ. ನನಗೆ ಅಂದರೆ ಇದೆಲ್ಲ ಒಂದು ನಾವು ನೋಡಬೇಕಾದಂತಹ ಸ್ಥಳಗಳು, ಇದರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ಎಷ್ಟು ಇದೆಯೋ ಅಷ್ಟನ್ನು ತಿಳ್ಕೊಳ್ಬೇಕಾದಂತಹ ಸ್ಥಳಗಳು ಇವೆಲ್ಲ. ನೋಡಿ, ಬೇರೆ ಬೇರೆ ಆ್ಯಂಗಲಿಂದ ಫೋಟೋಗಳನ್ನು ತೆಗೆದು ಹಾಕಿದ್ದೇನೆ ನಿಮಗೆ. ನೋಡಿ, ಅದರ ಮೇಲ್ಗಡೆಯಿಂದ ಅದರ ಮೇಲ್ಗಡೆ ಹತ್ತಿದ ಮೇಲೆ ಒಂದು ಪನೋರಮಿಕ್ ವ್ಯೂ ಅನ್ನು ತೆಗೆದಿದ್ದೇನೆ. ನೋಡಿ ಹೇಗೆ ಕೆತ್ತಿದ್ದಾರೆ ಅಂಥೇಳಿ. ಕೊಯಂಬತ್ತೂರಲ್ಲಿ ಹಾಗೆ ತುಂಬ ಕಡೆ ಇದೆ ಈ ಆದಿಯೋಗಿ ಸದ್ಗುರು ಇದು ಸ್ಟ್ಯಾಚ್ಯೂ, ಆದಿಯೋಗಿ ಶಿವನ ಸ್ಟ್ಯಾಚ್ಯೂ, ಸದ್ಗುರು ಇಸ್ಟ್ ಅದು ಪ್ಲೇಸ್ ತುಂಬ ಕಡೆ ಇದೆ ನೋಡಿ. ಹಾಗೆ ಅಲ್ಲಲ್ಲಿ ಒಂದೊಂದು ಕಡೆ ಏನು ಇದು ಕೂಡ ಇದೆ. ಹಾಗೆ ನಾಗನ ಕೆಲವು ಕಡೆ ಏನು ನಾಗನ ಪ್ರತಿಮೆಗಳು ಅದಕ್ಕೆ ಸುತ್ತು ಬರುವಂಥದ್ದು ಈ ಥರದ್ದು ಇದೆ. ಹಾಗೆ ಕ್ಯಾಂಟೀನ್ ಇದೆ.
ನಾವಿಲ್ಲಿ ಆದಿಯೋಗಿ ಇದ್ರ ಹತ್ರ ಸ್ಟ್ಯಾಚು ಹತ್ರ ಬಂದು ಚಿಕ್ಕಬಳ್ಳಾಪುರ ಇಲ್ಲಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಬರುವಾಗ ಸ್ವಲ್ಪ ಬಿಸಿಲಾಗಿತ್ತು, ಒಂದು ಹತ್ತು ಹತ್ತುವರೆ ಆಗಿತ್ತು ಬೆಳಗ್ಗೆ ಹೊತ್ತಿಗೆ. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೆ ನಾನು, ಹಸ್ಬೆಂಡ್ ಹತ್ರನೂ ಹೇಳಿ ಸ್ವಲ್ಪ ಸ್ವಲ್ಪ ಮಾಡಿ.
ನೋಡಿ, ಇಲ್ಲಿ ಸುತ್ತಲೂ ಒಂದು ವ್ಯೂ ಹೀಗೆ ತಗೊಂಡಿದ್ದೇನೆ. ಹೀಗೆ ಸುತ್ತಲೂ ಎಷ್ಟು ವಿಶಾಲವಾದ ಪ್ರದೇಶ ಇದು ಅಂತ. ಮತ್ತು ಹೋಗುವಾಗ ರೋಡ್ ಫುಲ್ ಹೇಗೆ ಕೆತ್ತಿದ್ದಾರೆ ಅಂತ ನೋಡಿ ನೀವು. ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋದರೆ, ಒಂದು ಇಪ್ಪತ್ತು ನಿಮಿಷ ಹೋದರೆ ರಂಗನಾಥ ಸ್ವಾಮಿ ದೇವಸ್ಥಾನ ರಂಗಸ್ಥಳ ಅಂತ ಸಿಗ್ತದೆ. ನೋಡಿ ಹೀಗಿದೆ ಇದು ಹೊರಗಡೆ ಎಲ್ಲ. ಒಳಗಡೆ ಅಲ್ಲಿ ಕ್ಯಾಮ್ರಾ ಅಲೋಡ್ ಇಲ್ಲ. ಇಲ್ಲಿ ಹೇಗೆ ಅಂತ ಹೇಳಿದರೆ ರಂಗನಾಥ ಸ್ವಾಮಿ ಮಲ್ಕೊಂಡು ಆ ಥರದ ಇದು ಆ ಥರದಂಥ ಒಂದು ಪ್ರತಿಮೆ. ಅಲ್ಲಿ ಮಕ್ಕಳನ್ನು ಸಣ್ಣ ಪಾಪುಗಳಿದ್ರೆ ಆ ಗರ್ಭಗುಡಿಯೊಳಗೆ ತಗೊಂಡೋಗಿ ದೇವರ ಹತ್ರ ಒಂದು ಸ್ವಲ್ಪ ಹೀಗೆ ಮುಟ್ಟಿಸಿ ಕರ್ಕೊಂಡು ಬರ್ತಾರೆ. ಹಾಗೆ ಲಾಡು ಪ್ರಸಾದ ಎಲ್ಲ ಇರ್ತದೆ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ರಂಗಸ್ಥಳ ಅಂತೇಳಿ. ಹಾಗೆ ಒಂದು ಪಾರ್ಸೆಲ್ ನಾನು ನಿಮಗೆ ಇಲ್ಲಿ ಓ ಇದು ಅನ್ಬಾಕ್ಸಿಂಗ್ ವಿಡಿಯೋ ತೋರಿಸ್ತಾ ಇದ್ದೇನೆ. ಇದು ಏರ್ ಫ್ರೈಯರ್, ಅಂದರೆ ಆಯಿಲಲ್ಲಿ ಎಣ್ಣೆಯಲ್ಲಿ ಕರೆದದ್ದೆಲ್ಲ ಆಗುದಿಲ್ಲ, ಇಷ್ಟ ಇಲ್ಲ, ಅಥವಾ ತುಂಬ ಡಯಟಲ್ಲಿದ್ದೇವೆ, ಕೆಲವರು ತಿನ್ನೋದಿಲ್ಲ ಹಾಗೆಂತಾರು ಇದ್ದರೆ ಇದೊಂದು ಏರ್ ಫ್ರೈಯರ್ನ, ಇದು ನಮ್ಮದು ಕೆಂಟ್ ಕಂಪನಿಯದ್ದು ಬ್ರ್ಯಾಂಡ್. ನೋಡಿ ಹೀಗೆ ಇರೋದು ಒಂದು, ನೋಡಿ ಹೇಗಿದೆ ಅಂತ ಹೇಳಿ. ಮೇಲೆ ಬೇರೆ ಬೇರೆ ಥರದ ಸ್ವಿಚಸ್ ಇದೆ. ನಾನು ನಿಮಗೆ ಇಲ್ಲಿ ಬಿಸ್ಕೆಟ್ ಮಾಡಿ ತೋರಿಸಿದ್ದೇನೆ. ಅದೇ ಬೇರೆ ಬೇರೆ ಅಂದರೆ ಪಿಜ್ಜಾ ಮಾಡಲಿಕ್ಕೆ ಯಾವ ಇದು, ಎಷ್ಟು ನಿಮಿಷ ಟೆಂಪರೇಚರ್ ಇಡಬೇಕು ಹಾಗೆಲ್ಲ ಇದೆ. ಮತ್ತು ಫ್ರೆಂಚ್ ಫ್ರೈಸಿಗೆ ಯಾವುದು, ಮಫಿನ್ಸ್ ಅಂದರೆ ಕೇಕಿಗೆ ಯಾವುದು, ಹಾಗೆಲ್ಲ ಒಂದಷ್ಟು ಇದು ಇದೆ. ಇದರಲ್ಲಿ ಮೇಲೆ ಆಪ್ಷನ್ಸ್ ಇದೆ. ಇದು ಟಚ್ ಸ್ಕ್ರೀನ್ ಡಿಸ್ಪ್ಲೇ ಆಗಿರ್ತದೆ. ಡಿಜಿಟಲ್ ಡಿಸ್ಪ್ಲೇ ಕೂಡ ಉಂಟು, ಅಂದರೆ ಎಷ್ಟು ನಿಮಿಷಕ್ಕೆ, ಹದಿನೈದು ನಿಮಿಷಕ್ಕೆ ಅಂತ. ಈಗ ಮಫಿನ್ಸನ್ನು ಸೆಲೆಕ್ಟ್ ಮಾಡಿದರೆ ಅದು ನಮಗೆ ಎಷ್ಟು ನಿಮಿಷಕ್ಕೆ ಅಂತೇಳಿ ಅದುವೇ ಕೊಡ್ತದೆ. ಹದಿನೈದು ನಿಮಿಷ ಕೇಕಿಗೆ, ಪಿಜ್ಜಾಕ್ಕಾದರೆ ಒಂದು ಇಪ್ಪತ್ತು ನಿಮಿಷ ಹೀಗೆಲ್ಲ ಕೊಡ್ತದೆ. ಈ ಪ್ಲೇಟನ್ನಿಟ್ಟು ಅದರ ಮೇಲೆ ನಾವೆಂತ ಮಾಡ್ತೇವೆ ಅದನ್ನು ಇಡಬೇಕು. ಈಗ ಬಿಸ್ಕೆಟ್ ಮಾಡುವಾಗ ನಾನು ಅದರಲ್ಲಿ ಬಟರ್ ಪೇಪರನ್ನು ಹಾಕಿದ್ದೇನೆ. ಸಮೋಸ ಮಾಡಿದ್ದೆ ಒಂದು ಸತಿ. ಸಮೋಸ ಮಾಡುವಾಗ ಸಮೋಸ ನಾವು ಎಣ್ಣೆಯಲ್ಲೇ ಕರಿಯೋದು, ಇದರಲ್ಲಿ ಎಣ್ಣೆ ಬೇಡ, ಬೇಕಾದರೆ ಒಂದು ಸ್ವಲ್ಪ ಒಂದು ಚಮಚ ಹೀಗೆ ಹಾಕಿ ಇಟ್ಟರೆ ಆಯಿತು. ಹಾಗಾದರೆ ಬಿಸ್ಕೆಟ್ ಹೇಗೆ ಮಾಡೋದು ಅಂತ ನೋಡುವ. ಈ ಕೆಂಟ್ ಏರ್ ಫ್ರೈಯರಲ್ಲಿ ಫಸ್ಟಿಗೆ ಬೆಣ್ಣೆ ಹಾಕ್ಕೊಂಡಿದ್ದೇನೆ ಒಂದು ಕಾಲು ಕಪ್ಪು, ಸಿಹಿಗೆ ಸಕ್ ತಕ್ಕ ಸಕ್ಕರೆ ಪುಡಿ ಹಾಕಿ ಚೆಂದ ಬೀಟ್ ಮಾಡಬೇಕು. ಬೀಟ್ ಮಾಡಿದರೂ ಆಗ್ತದೆ, ಹೀಗೆ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರು ಕೂಡ ಆಗ್ತದೆ. ಬೀಟರ್ ಇದ್ದರೆ ಬೀಟರ್, ಅಥವಾ ಕೈಯಲ್ಲಿ ಮಿಕ್ಸ್ ಮಾಡಿದರೂ ಆಗ್ತದೆ. ಕೈಯಲ್ಲಿ ಮಾಡಿದರೆ ಬೆಣ್ಣೆ ಎಲ್ಲ ಪಸೆ ಹಿಡಿತದೆ ಅಂತೇಳಿ. ಈಗ ಒಂದೂವರೆ ಕಪ್ ಅಂದಾಜು ಒಂದು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು. ಒಂದೂವರೆ ಕಪ್ ಅಂದಾಜು, ತುಂಬ ಅಲ್ಲ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು ನಾವು. ಗೋಧಿ ಹಿಟ್ಟನ್ನು ನೋಡಿಕೊಂಡು ಹಾಕಬೇಕು ಗೋಧಿ ಹಿಟ್ಟು, ಯಾಕಂತ ಹೇಳಿದರೆ ತುಂಬ ಗಟ್ಟಿ ಸಹ ಆಗಬಾರ್ದು ಬಿಸ್ಕೆಟಿಗೆ, ತುಂಬ ಮೆತ್ತಗೆ ಕೂಡ ಆಗಬಾರ್ದು. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕು. ಹಾಗೆ ಮತ್ತು ಇದಕ್ಕೆ ನಾವು ಬೇಕ್ ಮಾಡೋದ್ರಿಂದ, ಬಿಸ್ಕೆಟ್ ಆಗಿರೋದ್ರಿಂದ ಬೇಕಿಂಗ್ ಪೌಡ್ರ್ ಹಾಕಿದರೆ ಆ ಒಂದು ಟೆಕ್ಸ್ಚರ್ ಅಂದರೆ ಗೂಡು ಗೂಡಾಗಿ ಬರ್ತದೆ ಅಂತೇಳಿ ಬೇಕ್ ಮಾಡೋದ್ರಿಂದ. ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್. ನಾವು ಯಾವುದೇ ಸ್ವೀಟ್ ಮಾಡುವಾಗ ಕೂಡ ಒಂದು ಚಿಟಿಕೆ ಉಪ್ಪು ಹಾಕ್ತಾರೆ. ಈಗ ಹಿಟ್ಟು ಕಲ ಈ ಹದಕ್ಕಿರಬೇಕು, ತುಂಬ ಗಟ್ಟಿ ಕೂಡ ಆಗಬಾರ್ದು, ತುಂಬ ಮೆತ್ತೆ ಕೂಡ ಆಗಬಾರ್ದು, ತುಂಬ ನಾದಿಕೊಳ್ಳಿಕ್ಕೆ ಕೂಡ ಇಲ್ಲ. ನೋಡಿ ಹೀಗೆ ಮಾಡಿ ಚಪ್ಪಟೆ ಮಾಡಿ ಒಂದು ಡಿಸೈನ್ ಕೊಡುವ ಇದಕ್ಕೆ. ನಾನು ಚಾಕು ಅಂದರೆ ಚೂರಿ ಹಿಡ್ಕೊಂಡು ಒಂದು ಡಿಸೈನ್ ಕೊಟ್ಟಿದ್ದೇನೆ ಇದಕ್ಕೆ, ಯಾವ ಥರ ಕೊಡೋದು ಅಂತ ನೋಡುವ. ಹೀಗೆ ಮಾಡಿದ್ದೇನೆ ಚಪ್ಪಟೆ, ಆಯಿತಲ್ಲ. ಇದಕ್ಕೆ ನಾವು ಚಾಕುವಿನಲ್ಲಿ ಒಂದು ಡಿಸೈನ್ ಕೊಡುವ ಹೀಗೆ ನೋಡಿ, ಹೀಗೆ ಹೀಗೆ ಕೊಟ್ಟರೆ ಬೇಕರಿಯಲ್ಲಿ ಸಿಗುವ ಹಾಗೆ ನಿಮಗೆ ಬಿಸ್ಕೆಟ್ ಆಗ್ತದೆ. ಯಾವುದು ಗುಡ್ಡೆ ಬಿಸ್ಕೆಟ, ಯಾವುದೋ ಬೇರೆ ಬೇರೆ ಥರದ ಬಿಸ್ಕೆಟ್ಗಳು ಬರ್ತದೆ, ಆ ಥರದ ಬಿಸ್ಕೆಟನ್ನು ನಾವು ಮಾಡ್ಬೋದು, ಆಯಿತಲ್ಲ. ಸೊ ಹೀಗೆ ಎಲ್ಲ ಬಿಸ್ಕೆಟ್ಗಳನ್ನು ಮಾಡಿ ನಾನೊಂದು ಬಟರ್ ಪೇಪರಲ್ಲಿ ಹಾಕಿ ಈಗ ಆನ್ ಮಾಡಬೇಕು. ಆನ್ ಮಾಡಿ ನೋಡಿ ಈ ಥರ ಪ್ರೀ ಹೀಟ್ ಮಾಡಿಕೊಳ್ಬೇಕು. ಒಂದು ಐದು ನಿಮಿಷ ಪ್ರೀ ಹೀಟ್ ಮಾಡಿಕೊಳ್ಬೇಕು. ಅದರಲ್ಲಿ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಉಂಟು, ಆಯಿತಾ. ಈಗ ಹಾಕಿಕೊಂಡ ಮೇಲೆ ಇಲ್ಲಿ ಮೇಲೆ ಆನ್ ಮಾಡಿದ ಮೇಲೆ ಇಲ್ಲಿ ಒತ್ತಿ ಆನ್ ಮಾಡಿಕೊಳ್ಬೇಕು. ನೂರ ಎಂಬತ್ತು ಡಿಗ್ರಿಯಲ್ಲಿ ಉಂಟೀಗ, ಆಯಿತಾ. ಈಗ ಟೈಮರ್ ಸೆಟ್ ಮಾಡಬೇಕು ಪ್ರೀ ಹೀಟ್ ಮಾಡಲಿಕ್ಕೆ. ನೋಡಿ ಅಲ್ಲಿ ಅದನ್ನು ಸೈಡಲ್ಲಿ ಆ ಗೆರೆ ಗೆರೆ ಇರೋದನ್ನು, ಲೈನ್ಸ್ ಇರೋದನ್ನು ಒತ್ತಿದರೆ ಯಾವುದು ಅಂತ ಇದಾಗ್ತದೆ. ನೋಡಿ ಪಿಜ್ಜಾ ಲಾಸ್ಟ್ ಇದ್ದು ಮಫಿನ್ಸ್ ಇರೋದನ್ನು ಬಿಸ್ಕೆಟಿಗೆ ನಾನು ಸೆಲೆಕ್ಟ್ ಮಾಡಿದ್ದೇನೆ. ಮತ್ತೆ ನಾವು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಈಗ ಬಿಸ್ಕೆಟಿಗೆ ಅಂತ ಆಪ್ಷನ್ ಇರೋದಿಲ್ಲ, ಯಾವುದರಲ್ಲಿ ಹಾಕಿದರೆ ಬಿಸ್ಕೆಟ್ ಬೇಯ್ಬೋದು ಅಂತೇಳಿ. ಹದಿನೆಂಟು ನಿಮಿಷ ಬೇಡ, ಪ್ರೀ ಹೀಟ್ ಐದು ನಿಮಿಷ ಸಾಕಾಗ್ತದೆ. ಹೀಗೆ ಮಾಡಿ ಇದನ್ನು ಪ್ರೆಸ್ ಮಾಡಿಕೊಂಡು ಐದು ನಿಮಿಷ ಪ್ರೀ ಹೀಟಿಗೆ ಇಟ್ಕೊಳ್ಳೋದು. ಪ್ರೀ ಹೀಟ್ ಆದ ಮೇಲೆ ಇದು ಆದ ಮೇಲೆ ನಾವು ಪ್ರೀ ಹೀಟ್ ಆಯಿತು ಅಂತೇಳಿ ಆದ ಮೇಲೆ ಐದು ನಿಮಿಷ ಪ್ರೀ ಹೀಟ್ ಆಯಿತು ಅಂತ ಇಟ್ಕೊಳ್ಳೋ. ಮತ್ತು ಇದನ್ನು ಎಳೆಯುವುದು. ಇದನ್ನು ಎಳೆದು ನಾವು ಮೆಲ್ಲ ಬಿಸ್ಕೆಟ್ ಏನು ಬಟರ್ ಪೇಪರಲ್ಲಿ ಇಟ್ಟು, ಬಟರ್ ಪೇಪರ್ ಹಾಕುವಾಗ ಒಂದು ಸ್ವಲ್ಪ ಏರ್ ಪಾಸ್ ಆಗುವಾಗೆ, ಅಂದರೆ ಗಾಳಿ ಆಡುವಾಗೆ ಜಾಗ ಬಿಡಬೇಕಿಲ್ಲ, ಅಂದರೆ ಹತ್ತಿ ಉರ್ಕೊಳ್ಬೋದು, ಅದು ಕರೆಂಟ್ ಇದ್ದಲ್ವ, ಹಾಗೆ ಜಾಗ್ರತೆಯಾಗಿ ಮಾಡಬೇಕಿದನ್ನು. ಸೊ ಇದು ಬೆಣ್ಣೆ ಬಿಸ್ಕೆಟ್. ಇದಕ್ಕೆ ನಾನು ಹಾಲಾಗಲಿ ನೀರಾಗಲಿ ಹಾಕಿ ಕಲಸಿರೋದಲ್ಲ ಹಿಟ್ಟು, ಬೆಣ್ಣೆಯಲ್ಲೇ ಕಲಸಿರುವಂಥ ಹಿಟ್ಟು ತುಂಬ ಟೇಸ್ಟಿಯಾಗಿ ಬರ್ತದೆ. ಗೋಧಿ ಹಿಟ್ಟಲ್ಲಿ ನೀವು ಮೈದಾ ಹಿಟ್ಟು ಇಷ್ಟಪಡುವವರಾದರೆ ಮಾಡ್ಬೋದು. ಈಗ ಸ್ವಿಚ್ ಆನ್ ಮಾಡ್ಕೊಳ್ಬೇಕಿಲ್ಲಿ.
ಇಲ್ಲಿ ಮಾಡಿದ ಮೇಲೆ ನೂರ ಎಂಬತ್ತು ಆನ್ ಮಾಡಿಕೊಳ್ಬೇಕು, ನೂರ ಎಂಬತ್ತು ಡಿಗ್ರಿಯಲ್ಲಿ. ಇಲ್ಲಿ ನಾವು ಟೈಮ್ ಇಲ್ಲಿ ಯಾವುದು ಅಂತ ನೋಡಿ, ಎರಡನೇದು ಸೆಲೆಕ್ಟ್ ಆಯಿತು, ಮೂರನೇದಾಯಿತು, ನಾಲ್ಕನೇದಾಯಿತು, ಈಗ ಐದನೇದಾಯಿತು, ಆರನೇ ಲಾಸ್ಟ್ ಇದು ಮಫಿನ್ಸ್ ಅಂದರೆ ಕೇಕ್ ಮಾಡುವಂಥದ್ದನ್ನು, ಕಪ್ ಕೇಕ್ ಮಾಡುವಂಥದ್ದನ್ನು ಬಿಸ್ಕೆಟಿಗೆ ಸೆಲೆಕ್ಟ್ ಮಾಡಿದರೆ ಹದಿನೈದು ನಿಮಿಷ ಬೇಕ್ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಹಾಗೆ ಈಗ ಆನ್ ಮಾಡುವಾಗ ಒಂದು ಸೌಂಡ್ ಬರ್ತದೆ, ಹಾಗೆ ಅದು ಟೈಮಿಂಗ್ಸ್ ತೋರಿಸ್ತಾ ಇರ್ತದೆ. ಹದಿನೈದು ನಿಮಿಷಕ್ಕೆ ಸೆಟ್ ಮಾಡಿದರೆ ಮತ್ತೆ ಕಡಿಮೆ ಆಗ್ತಾ ಹೋಗ್ತದೆ, ಹದಿನಾಲ್ಕು ಹದಿಮೂರು ಹಾಗೆ ಕಡಿಮೆ ಆಗ್ತಾ ಹೋಗ್ತದೆ. ಕಡಿಮೆ ಆಗ್ತಾ ಹೋದಾಗೆ ನಾವು ನೋ ನಾನು ತೆಗೆದಾವಾಗ ಆವಾಗ ಸ್ವಲ್ಪ ನೋಡ್ಬೋದು, ಬೇಕು ಅಂದರೆ ಬೇಯಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಯಲಿ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಸ್ವಲ್ಪ ಮೆತ್ತಗಿತ್ತು, ಕರುಮ್ ಕುರುಮ್ ಆದರೆ ಚೆಂದ ಇರ್ತದೆ, ಮತ್ತು ಬಿಸ್ಕೆಟ್ ಎಲ್ಲ ಬೇಯಬೇಕಲ್ವ, ಚೆಂದ ಬೆಂದರೆ ಚೆನ್ನಾಗಿರ್ತದೆ ಅಂತ ಹೇಳಿ ನಾನು ಇದು ಮಾಡ್ತಾ ಇದ್ದೆ. ಈಗ ಐದು ನಿಮಿಷ ಇತ್ತು ಇನ್ನು ಬಿಸ್ಕೆಟ್ ಆಗಲಿಕ್ಕೆ. ಹಾಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಕೂಡ ಟೈಮ್ ಕಡಿಮೆ ಆಗ್ತಾ ಹೋಗ್ತದೆ. ನಾಲ್ಕು ನಿಮಿಷ ಆಯಿತು. ಹಾಗೆ ಎಂಡ್ ಅಂತ ಬರ್ತದೆ ಆಗುವಾಗ. ನೋಡಿ ಈಗ ಬೆಂದಿದೆ ಇದು ಬಿಸ್ಕೆಟ್. ಇದನ್ನು ನಾನು ಆಫ್ ಮಾಡಿದ್ದೇನೆ. ಆಫ್ ಮಾಡಿದರೂ ಕೂಡ ಅದರೊಳಗೆ ಇಟ್ಟೆ. ಮತ್ತೆ ನೋಡಿ ಮುರಿದು ತೋರಿಸಿದ್ದೇನೆ ಟೆಕ್ಸ್ಚರ್ ಎಷ್ಟು ಚಂದ ಬಂದಿದೆ ಅಂತ ಹೇಳಿದರೆ, ಬೇಕರಿಯಲ್ಲಿ ನಿಮಗೆ ಹೇಗೆ ಸಿಗ್ತದೆ ಹಾಗೆಯೇ ಸಿಗುವಾಗೆ ಇರುವಂಥ ಒಂದು ಬೆಣ್ಣೆ ಬಿಸ್ಕೆಟ್ನ ಕರುಮ್ ಕುರುಮಾಗಿ ನಿಮಗೆ ಟೆಕ್ಸ್ಚರ್ ತೋರಿಸಲಿಕ್ಕೆ ಅಂತೇಳಿ ನಾನು ನೋಡಿ ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ, ಅದರ ಇದು ಒಳಗಡೆ ಬಿಸ್ಕೆಟ್ ಎಷ್ಟು ಚಂದ ಬಂದಿದೆ ಅಂತೇಳಿ ಹೀಗೆ ಬರ್ತದೆ. ಈ ಬೆಣ್ಣೆ ಬಿಸ್ಕೆಟನ್ನು ನೀವು ಹೀಗೆ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ, ಮತ್ತು ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವೀಡಿಯೋದ ಜೊತೆ ನಿಮಗೆ ನಾನು ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.